ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ ವೈದ್ಯಶ್ರೀ ಚನ್ನಬಸವಣ್ಣ, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಈ ಕೀಲು ನೋವಿನ ಬಗ್ಗೆ ಮಾಹಿತಿಯನ್ನು ನೋಡೋಣ. ಕೀಲು ನೋವು ಯಾಕೆ ಬರ್ತದೆ, ಯಾವ ವಯಸ್ಸಿನಲ್ಲಿ ಬರ್ತದೆ, ಸಮಸ್ಯೆಗಳಿಗೆ ಕಾರಣ ಏನು ಮತ್ತು ಏನೆಲ್ಲ ಬದಲಾವಣೆಗಳನ್ನ ಮಾಡ್ಕೊಳ್ಬೇಕು ಅನ್ನೋದು ಇವತ್ತಿನ ಸಂಚಿಕೆ ಮಾಹಿತಿ. ಆಯುರ್ವೇದದಲ್ಲಿ ಈ ಕೀಲು ನೋವಿನ ಬಗ್ಗೆ ಹಲವಾರು ರೀತಿಯ ಉಲ್ಲೇಖ ಇದೆ. ಈ ಕೀಲು ನೋವಲ್ಲೇ ಹಲವಾರು ರೀತಿಯ ಒಂದು ಅರ್ಥ್ರೈಟಿಸ್ ಅಂತ ಸಹಜವಾಗಿ ನಾವು ಕರಿತೀವಿ. ಅದರಲ್ಲಿ ಕೂಡ ಈಗ ಅದನ್ನು ವಾತವ್ಯಾಧಿ ಅಂತ ಗುರುತಿಸಲಾಗ್ತದೆ. ಅಂದರೆ ವಾತದ ಒಂದು ಇಂಬ್ಯಾಲೆನ್ಸ್ನಿಂದ ಬರುವಂಥ ಕಾಯಿಲೆ ಅಂತ ಆಯುರ್ವೇದದಲ್ಲಿ ಹೇಳಲಾಗ್ತದೆ. ಇನ್ನು ಇದರಲ್ಲಿ ವಿವಿಧಗಳು ಕೂಡ ನಾವು ಕಾಣ್ತೀವಿ. ರಕ್ತವಾತ ಆಗಿರ್ಬೋದು, ಸಂಧಿಗತವಾತ ಆಗಿರ್ಬೋದು, ಹೀಗೆ ಇದರಲ್ಲಿ ವಿಧಗಳನ್ನು ನಾವು ನೋಡ್ತೇವೆ. ಸಹಜವಾಗಿ ತುಂಬ ಜನಕ್ಕೆ ಕಾಡುವುದು ಯಾವುದಂತ ಹೇಳಿದ್ರೆ ಈ ಸಂಧಿವಾತ. ಅಂದ್ರೆ ಸಂದುಗಳಲ್ಲಿ ನೋವು ಬರುವಂಥದ್ದು, ಪ್ರಮುಖ ಸಂದುಗಳಲ್ಲಿ ಜಾಯಿಂಟ್ಗಳಂತ ನಾವೇನು ಹೇಳ್ತೀವಿ, ಇದರಲ್ಲಿ ನೋವು ಹೆಚ್ಚು ಕಾಣಿಸ್ಕೊಳ್ಳುವಂಥದ್ದು. ಅಂದರೆ ಪ್ರಮುಖವಾಗಿ ಮೊಣಕಾಲಿನ ಜಾಯಿಂಟ್ ಆಗಿರ್ಬೋದು, ಮೊಣಕೈ ಆಗಿರ್ಬೋದು, ಭುಜದ್ದಾಗಿರ್ಬೋದು ಮತ್ತು ಈ ಪಾದದಲ್ಲಿರುವಂತಹ ಜಾಯಿಂಟ್ಗಳಾಗಿರ್ಬೋದು. ಈ ರೀತಿ ಜಾಯಿಂಟ್ಗಳಲ್ಲಿ ಪ್ರಮುಖ ಜೋಡಣೆಗಳಲ್ಲಿ ಹೆಚ್ಚು ನೋವು ಕಾಣಿಸ್ಕೊಳ್ಳುವಂಥದ್ದು. ಕಾರಣ ಏನಂತ ಹೇಳಿದ್ರೆ ವಯೋಸಹಜವಾಗಿ. ಅಂದರೆ ಏನಾಗ್ತದೆ, ಈ ಜಾಯಿಂಟ್ಗಳಲ್ಲಿ ಕೀಲಿನ ಒಂದು ಈ ಜಾಯಿಂಟ್ ಏನಿರ್ತದೆ, ಆಯಿಲೆಲ್ಲ ಖಾಲಿಯಾದವಾಗ ಹೆಂಗೆ ಕಾರಲ್ಲಿ ಸೌಂಡ್ ಬರುತ್ತೆ ನೋಡಿ, ಸರಿಯಾಗಿ ವರ್ಕ್ ಆಗೋದಿಲ್ಲ ಕಾರು. ಹಾಗೆಯೇ ದೇಹದಲ್ಲಿ ಈ ಫ್ಲೂಯಿಡ್ನ ಕೊರತೆ ಆದಾಗ, ಅಲ್ಲಿ ಆ ಸ್ಪಂಜ್ ಕಟ್ಟಾದಾಗ, ಒಂದು ಪೊರೆ ಏನಾದಾಗ, ಸವಕಳಿ ಬಂದಾವಾಗ ಏನಾಗ್ತದೆ, ಈ ರೀತಿ ಸಮಸ್ಯೆಗಳು ಬರಲಿಕ್ಕೆ ಶುರು ಆಗ್ತದೆ. ಅವಾಗ ಏನಾಗ್ತದೆ, ಸೌಂಡ್ ಕೂತ್ರೆ ನಿಂತ್ರೆ ಎದ್ರು ಕೂಡ ಕಟ್ ಕಟ್ ಅಂತ ಸೌಂಡ್ ಬರುವಂಥದ್ದು, ಏಳುವಾಗ ಕೂಡುವಾಗ ತುಂಬ ನೋವಾಗುವಂಥದ್ದು. ಅಂದರೆ ಅದರಲ್ಲಿ ಅಲ್ಲಿ ಘರ್ಷಣೆ ಉಂಟಾಗ್ತದೆ ಆ ಕೀಲುಗಳಲ್ಲಿ, ಹೀಗಾಗಿ ನೋವುಗಳು ಕಾಣಿಸ್ಕೊಳ್ತದೆ. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ ವಾತದ ಒಂದು ಇಂಬ್ಯಾಲೆನ್ಸ್ನಿಂದ. ವಾತ ಹೆಚ್ಚಾದಾಗ ಏನಾಗ್ತದೆ, ಅಲ್ಲಿರುವಂಥ ಫ್ಲೂಯಿಡ್ ಏನಾಗ್ತದೆ, ಅಲ್ಲಿ ಡ್ರೈ ಆಗ್ತಾ ಬರ್ತದೆ. ವಾತದ ಮುಖ್ಯ ಲಕ್ಷಣವೇ ವೃಕ್ಷತೆ, ಒಣಗಿಸುವಂಥದ್ದು. ಹೀಗಾಗಿ ಈ ಸಮಸ್ಯೆ ವಾತದ ಪ್ರಕೋಪದಿಂದ ವಾತವ್ಯಾಧಿ ಅಂತ ಆಯುರ್ವೇದದಲ್ಲಿ ಹೇಳಾಗ್ತದೆ. ಇನ್ನು ಸಮಸ್ಯೆ ಕಾ ಏನು ಪರಿಹಾರ ಮಾಡ್ಕೊಳ್ಬೇಕು? ದೇಹದಲ್ಲಿ ವಾತದ ಒಂದು ಪ್ರಮಾಣವನ್ನು ಕಡಿಮೆ ಮಾಡ್ಕೊಳ್ಬೇಕಂದ್ರೆ ದೇಹಕ್ಕೆ ಏನು ಮಾಡಬೇಕು, ಸ್ನಿಗ್ಧತೆಯನ್ನು ಕೊಡಬೇಕು. ಸ್ನಿಗ್ಧತೆ ಯಾವುದರಿಂದ ಸಿಗ್ತದೆ? ಪ್ರಮುಖವಾಗಿ ಎಣ್ಣೆಯಿಂದ. ದೇಹಕ್ಕೆ ಪ್ರತಿನಿತ್ಯ ಎಣ್ಣೆಯಿಂದ ಮಸಾಜ್ ಮಾಡ್ಕೊಳ್ಳುವಂಥದ್ದು ಮತ್ತು ಹೊಕ್ಕಳಿಗೆ ಎಣ್ಣೆಯನ್ನು ಹಾಕ್ಕೊಳ್ಳುವಂಥದ್ದು. ನಿತ್ಯ ಅಭ್ಯಂಗ ಅಂತ ಹೇಳ್ತೀವಿ ಆಯುರ್ವೇದದಲ್ಲಿ. ವಾತಕ್ಕೆ ಪ್ರಮುಖವಾಗಿ ನಾವೇನು ಮಾಡ್ತೀವಿ, ಅಭ್ಯಂಗದ ಚಿಕಿತ್ಸೆಯನ್ನು ಮಾಡಲಾಗ್ತದೆ. ವೃಕ್ಷತೆ, ದೇಹದ ವೃಕ್ಷತೆಯನ್ನು, ಒಣಗುವಿಕೆಯನ್ನು ಕಡಿಮೆ ಮಾಡಬೇಕು ಅಂತ ಹೇಳಿದ್ರೆ ಸ್ನಿಗ್ಧತೆಯನ್ನು ಕೊಡಬೇಕು. ಸ್ನಿಗ್ಧತೆ ಚಿಕಿತ್ಸೆಯನ್ನು, ಸ್ನಿಗ್ಧತೆಯನ್ನು ಹೆಚ್ಚು ಆಗುವಂಥ ಚಿಕಿತ್ಸೆಗಳನ್ನ ಮಾಡಬೇಕು. ಅದರಲ್ಲಿ ಪ್ರಮುಖವಾಗಿ ಅಭ್ಯಂಗ ಅಂತ ಹೇಳ್ತೀವಿ.
ದೇಹದಲ್ಲಿ ವಾತದ ಇಂಬ್ಯಾಲೆನ್ಸನ್ನು ಕಡಿಮೆ ಮಾಡಲಿಕ್ಕೆ ನೀವು ಪ್ರತಿನಿತ್ಯ ಆಗದೇ ಇದ್ರೂ ಕನಿಷ್ಠ ಪಕ್ಷ ವಾರದಲ್ಲಿ ಒಂದು ಎರಡು ಬಾರಿ ಏನಾದರೂ ಅಭ್ಯಂಗ ಮಾಡಬೇಕು. ಅಂದರೆ ಮೈಗೆಲ್ಲ ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡಿಕೊಂಡು ಸ್ನಾನ ಮಾಡುವಂಥದ್ದು. ಇನ್ನು ಅದರ ಜೊತೆಗೆ ನಿಮ್ಮ ಕೀಲುಗಳಲ್ಲಿ ಎಲ್ಲೆಲ್ಲಿ ನೋವು ಇರ್ತದೆಯೋ ಅಲ್ಲಿ ಹೆಚ್ಚು ಎಣ್ಣೆಯ ಮಸಾಜನ್ನು ತುಂಬ ಒತ್ತಿ ಒತ್ತಿ ಹೊತ್ತಿಸ್ಕೊಂಡು ಮಸಾಜ್ ಮಾಡುವಂಥದ್ದಲ್ಲ, ನೀವು ಮನೆಯಲ್ಲಿ ಸಹಜವಾಗಿ ಅದಕ್ಕೆ ಎಣ್ಣೆ ಉಣಿಸುವಂಥ ಪ್ರಯತ್ನವನ್ನು ಮಾಡಬೇಕು. ಯಾವ ಎಣ್ಣೆ ಉಪಯೋಗಿಸ್ಕೋಬೇಕು ಅದು ಒಂದು ಪ್ರಶ್ನೆ. ಈ ನೋವಿಗೆ ತುಂಬ ಒಳ್ಳೆ ರೀತಿ ರಿಸಲ್ಟ್ ಬರೋದಂತ ಹೇಳಿದ್ರೆ ಒಂದು ಔಡ್ಲೆಣ್ಣೆ, ಇನ್ನೊಂದು ಸಾಸಿವೆ ಎಣ್ಣೆ. ಔಡ್ಲೆಣ್ಣೆ ಏನಾಗ್ತದೆ, ಈ ನೋವನ್ನು ಕಡಿಮೆ ಮಾಡಲಿಕ್ಕೆ ತುಂಬ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತದೆ. ಹೀಗಾಗಿ ನಿಮಗೆ ಜಾಯಿಂಟ್ಗಳಿಗೆ ಏನು ಮಾಡಬೇಕು, ಈ ಔಡ್ಲೆಣ್ಣೆ ಅಥವಾ ಸಾಸಿವೆ ಎಣ್ಣೆಯಿಂದ ಮಸಾಜ್ ಮಾಡೋದನ್ನು ರೂಢಿಯಲ್ಲಿಟ್ಕೊಳ್ಬೇಕು. ಅದ್ರ ಜೊತೆಗೆ ನೀವೇನು ಮಾಡಬೇಕು, ಎಣ್ಣೆ ಕಾಳುಗಳನ್ನು ಸಾ ಈ ಒಂದು ಎಳ್ಳಾಗಿರ್ಬೋದು, ಸಾಸಿವೆ ಆಗಿರಬಹುದು, ಈ ಕಡಲೆ ಬೀಜ ಆಗಿರ್ಬೋದು, ಹೀಗೆ ಎಣ್ಣೆ ಪದಾರ್ಥ ಇರುವಂತಹ ಕಾಳುಗಳನ್ನು, ಎಣ್ಣೆ ಕಾಳುಗಳನ್ನು ಹೆಚ್ಚು ಸೇವಿಸೋದನ್ನು ರೂಢಿಯಲ್ಲಿಟ್ಕೊಳ್ಬೇಕು. ಅಜೀರ್ಣತೆಯ ಸಮಸ್ಯೆ ಕಾಡ್ತದೆ, ಹೀಗಾಗಿ ಸರಿಯಾಗಿ ಅಗೆದು ತಿನ್ನುವಂಥ ರೂಢಿಯನ್ನು ಇಟ್ಕೋಬೇಕು. ಜೀರ್ಣತೆಗೆ ಪೂರಕವಾಗುವಂಥ ಆಹಾರವನ್ನು ಅದರ ಜೊತೆಗೆ ಸೇವಿಸುವಂಥ ರೂಢಿಯನ್ನು ಇಟ್ಕೊಳ್ಬೇಕು. ಹೊಕ್ಕಳಿಗೆ ಎಣ್ಣೆಯನ್ನು ಹಾಕ್ಕೊಳ್ಳುವಂಥದ್ದು, ನೆತ್ತಿಗೆ ಎಣ್ಣೆಯನ್ನು ಹಾಕ್ಕೊಳ್ಳುವಂಥದ್ದು, ಈ ರೀತಿ ರೂಢಿಗಳನ್ನ ನಾವು ಹೆಚ್ಚು ಇಟ್ಕೊಳ್ಬೇಕು. ಇನ್ನು ಆ್ಯಂಟಿ ಆಕ್ಸಿಡೆಂಟ್ ಪ್ರಮಾಣ ಇರುವಂತಹ ಕಷಾಯಗಳನ್ನು, ಜ್ಯೂಸ್ಗಳನ್ನು ಸೇವಿಸ್ತಾ ಬರಬೇಕು. ಇದೇನು ಮಾಡ್ತದೆ ಅಂತ ಹೇಳಿದ್ರೆ ದೇಹದಲ್ಲಿರುವಂತಹ ಟಾಕ್ಸಿನ್ಗಳನ್ನು ಹೊರಹಾಕೋದ್ರಿಂದ, ಪ್ರಮುಖವಾಗಿ ದೇಹದ ಟಾಕ್ಸಿನ್ ಎಲ್ಲಿ ಬಂದು ಶೇಖರಣೆ ಆಗಿರ್ತದೆ ಅಂತ ಹೇಳಿದ್ರೆ ಈ ಜೋಡಣೆ ಆಗಿರುವಂಥ ಜಾಗದಲ್ಲಿ, ಕೀಲುಗಳಲ್ಲಿ ಹೆಚ್ಚು ಟಾಕ್ಸಿನ್ಗಳು ಬಂದು ಶೇಖರಣೆ ಆಗಿರ್ತದೆ. ಅದರ ಜೊತೆಗೆ ಲಿವರು ಮತ್ತು ಎಲ್ಲ ಭಾಗದಲ್ಲೂ ಆಗಿರ್ತದೆ. ಆದರೆ ಸಹಜವಾಗಿ ವಾತ ಇಂಬ್ಯಾಲೆನ್ಸ್ ಆದವರಿಗೆ ಈ ಒಂದು ಕೀಲುಗಳಲ್ಲಿ ಬಂದು ಶೇಖರಣೆ ಆಗಿರ್ತದೆ. ಹೀಗಾಗಿ ಏನು ಮಾಡಬೇಕು, ಈ ಆ್ಯಂಟಿ ಆಕ್ಸಿಡೆಂಟ್ ಪ್ರಮಾಣ ಇರುವಂಥ ಆಹಾರಗಳನ್ನು ಸೇವಿಸ್ತಾ ಬರಬೇಕು. ಪ್ರಮುಖವಾಗಿ ಅಂದರೆ ಅಮೃತ ಬಳ್ಳಿಯನ್ನು ಸೇವಿಸೋದ್ರಿಂದ ನಿಮ್ಮ ಈ ಪೇನ್ನ ಸಮಸ್ಯೆ ಕೂಡ ಕಡಿಮೆ, ನೋವನ್ನು ನಿವಾರಣೆ ಮಾಡುವಂಥ ಶಕ್ತಿ ಇದೆ ಅಮೃತ ಬಳ್ಳಿಗೆ. ಹೀಗಾಗಿ ನೀವೇನು ಮಾಡಬೇಕು, ಅಮೃತ ಬಳ್ಳಿಯ ಕಷಾಯವನ್ನು ಸೇವಿಸೋದ್ರಿಂದ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರೋದ್ರಿಂದ ದೇಹ ಶುದ್ಧೀಕರಣವೂ ಆಗ್ತದೆ. ಅದರ ಜೊತೆಗೆ ನೋವನ್ನು ಕಡಿಮೆ ಮಾಡುವಂಥ ಶಕ್ತಿ ಇರೋದ್ರಿಂದ ಅಮೃತ ಬಳ್ಳಿ ಕಷಾಯವನ್ನು ನೀವು ಸೇವಿಸ್ತಾ ಬರಬೇಕು. ಅದರ ಜೊತೆಗೆ ಸೊಗದೆ ಬೇರನ್ನು, ಸೊಗದೆ ಬೇರಲ್ಲೂ ಕೂಡ ಆ್ಯಂಟಿ ಆಕ್ಸಿಡೆಂಟ್ ಪ್ರಮಾಣ ಇದೆ, ದೇಹದ ನೋವನ್ನು ಕಡಿಮೆ ಮಾಡುವಂಥ ಶಕ್ತಿ ಇದೆ. ಹೀಗಾಗಿ ಏನು ಮಾಡಬೇಕು, ಸೊಗದೆ ಬೇರಿನ ಕಷಾಯ ಅಥವಾ ಶರಬತ್ತನ್ನು ನೀವು ಸೇವಿಸ್ತಾ ಬರಬೇಕು. ಇದರಿಂದ ಆರ್ಥ್ರೈಟಿಸ್ನ ಸಮಸ್ಯೆ ಕಡಿಮೆ ಆಗ್ತಾ ಬರ್ತದೆ. ಅದರಲ್ಲಿ ರುಮಟಾಯ್ಡ್ ಆರ್ಥ್ರೈಟಿಸ್ ಇದ್ದರೆ ತುಂಬ ಒಳ್ಳೆಯ ರೀತಿಯಲ್ಲಿ ಈ ಸೊಗದೆ ಬೇರು ಕೆಲಸ ಮಾಡ್ತದೆ. ಹೀಗಾಗಿ ಈ ಆರ್ಥ್ರೈಟಿಸ್ನ ಸಮಸ್ಯೆ ಇರುವ ಸೊಗದೆ ಬೇರನ್ನು ಶರಬತ್ನ ರೂಪದಲ್ಲಿ ಅಥವಾ ಕಷಾಯದ ರೂಪದಲ್ಲಿ ಸೇವಿಸ್ತಾ ಬರಬೇಕು. ಅದರ ಜೊತೆಗೆ ಅಮೃತ ಬಳ್ಳಿ ಕಷಾಯವನ್ನು ಕುಡಿಯುವಂಥದ್ದನ್ನು ರೂಢಿಯಲ್ಲಿಟ್ಕೊಳ್ಬೇಕು. ಇನ್ನು ಎಕ್ಸ್ಟರ್ನಲ್ ಪ್ಯಾಕ್ಗಳಾಗಿ ಯೂಸ್ ಮಾಡ್ಬೋದು. ಏನನ್ನ, ಔಡ್ಲೆಣ್ಣೆಯನ್ನು ಅಥವಾ ಔಡ್ಲ ಎಲೆ ಎಣ್ಣೆ ಎಲೆಯನ್ನು ತಪ್ಪಲ ಅಂತ ನಾವು ಹೇಳ್ತೀವಿ. ಆ ಎಲೆಯನ್ನು ಚೆನ್ನಾಗಿ ಅರೆದು ಅದಕ್ಕೆ ಮೆಂತ್ಯ ಕಾಳು, ಬೆಳ್ಳುಳ್ಳಿ, ಆಮೇಲೆ ಔಡ್ಲೆಣ್ಣೆಯಲ್ಲಿ ಚೆನ್ನಾಗಿ ಕುದಿಸಿ ಸಾಸಿವೆ ಪೌಡ್ರನ್ನ, ಸಾಸಿವೆ ಕಾಳನ್ನು ಪೌಡ್ರ್ ಮಾಡಿಬಿಟ್ಟು ಒಂದು ಔಡ್ಲಿ ಎಣ್ಣೆ, ಔಡ್ಲು ಎಲೆ, ಅದ್ರ ಜೊತೆಗೆ ಸಾಸಿವೆ ಮತ್ತು ಬೆಳ್ಳುಳ್ಳಿ ಇವೆಲ್ಲವನ್ನು ಚೆನ್ನಾಗಿ ಅರೆದು ಎಣ್ಣೆಯಲ್ಲಿ ಸ್ವಲ್ಪ ಕುದಿಸಿ ನೀವೇನು ಮಾಡಬೇಕು, ನೋವು ಇರುವಂತಹ ಭಾಗಕ್ಕೆ ಪಟ್ಟನ್ನು ಹಾಕೋದ್ರಿಂದ ನೋವು ತುಂಬ ಬೇಗ ಕಡಿಮೆ ಆಗ್ತದೆ. ಈ ಒಂದು ಪ್ರಯತ್ನವನ್ನು ಕೂಡ ಮಾಡಿ, ಒಳ್ಳೆ ರಿಸಲ್ಟ್ ಸಿಗ್ತದೆ. ಇದರ ಜೊತೆಗೆ ನೀವೇನು ಮಾಡಬೇಕು, ಔಡ್ಲೆ ಎಣ್ಣೆನ ಪ್ರತಿನಿತ್ಯ ಕುಡಿತಾ ಬರಬೇಕು. ಹೊಟ್ಟೆ ಶುದ್ಧೀಕರಣ ಆಗ್ತದೆ. ಎಲ್ಲರಿಗೂ ಮಲಬದ್ಧತೆ ಸಮಸ್ಯೆ ಅಂತೂ ಸಹಜವಾಗಿ ಕಾಡ್ತಾ ಇದೆ. ಹೀಗಾಗಿ ನೀವೆಲ್ಲ ಮನೆಮದ್ದುಗಳು ಸರಿಯಾಗಿ ವರ್ಕ್ ಆಗಬೇಕು ಅಂತ ಹೇಳಿದ್ರೆ ಮೊದಲು ಹೊಟ್ಟೆ ಶುದ್ಧಿ ಆಗಬೇಕು. ಮತ್ತು ಔಡ್ಲೆಣ್ಣೆಯನ್ನು ಕುಡಿಯೋದ್ರಿಂದ ಕೂಡ ವಾತದ ಇಂಬ್ಯಾಲೆನ್ಸ್ಗಳು ಕಡಿಮೆ ಆಗ್ತಾ ಬರ್ತದೆ. ಹೀಗಾಗಿ ಪ್ರತಿನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಔಡ್ಲೆಣ್ಣೆಯನ್ನು ನಿಮ್ಮ ದೇಹಕ್ಕೆ ಅನುಸಾರವಾಗಿ ಕುಡಿತಾ ಬರಬೇಕು. ಇದರಿಂದ ಏನಾಗ್ತದೆ, ವಾತದ ಇಂಬ್ಯಾಲೆನ್ಸ್ ಕಡಿಮೆ ಆಗ್ತದೆ ಮತ್ತು ಅಜೀರ್ಣದ ಸಮಸ್ಯೆ ಕಡಿಮೆ ಆಗ್ತದೆ, ಮಲಬದ್ಧತೆ ಕಡಿಮೆ ಆಗ್ತದೆ. ಇನ್ನು ಇಷ್ಟೆಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡೋದ್ರ ಜೊತೆಗೆ ನೀವು ಏನು ಮಾಡಬೇಕು, ಸಣ್ಣ ಪುಟ್ಟ ವ್ಯಾಯಾಮಗಳನ್ನು ಮಾಡ್ತಾ ಬರಬೇಕು. ಇಲ್ಲ ಅಂತ ಹೇಳಿದ್ರೆ ಅಷ್ಟಕ್ಕೆ ಏನಾಗ್ತದೆ, ಕೀಲುಗಳು ಸ್ಟ್ರಕ್ ಆಗ್ತದೆ. ಚಿಕ್ಕ ಪುಟ್ಟ ವ್ಯಾಯಾಮಗಳು, ತುಂಬ ನೋವು ಕೊಡುವಂಥದ್ದು, ತುಂಬ ಅದಕ್ಕೆ ಭಾರವನ್ನು ಹಾಕುವಂಥ ವ್ಯಾಯಾಮಗಳನ್ನೆಲ್ಲ ಸಣ್ಣ ಪುಟ್ಟ ಲೂಸ್ನಿಂಗ್ ಎಕ್ಸಸೈಸ್ಗಳನ್ನು ಮಾಡ್ತಾ ಇರಬೇಕು. ಸಾಧ್ಯವಾದಷ್ಟು ವಾಕಿಂಗ್ಗಳನ್ನು ಮಾಡ್ತಾ ಇರೋದ್ರಿಂದ ಆ ಒಂದು ಸಮಸ್ಯೆಯಿಂದ ಸ್ವಲ್ಪ ದೂರ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನೋವಾದ ತಕ್ಷಣ ನಾವೇನು ಮಾಡ್ತೀವಿ, ಒಂದೇ ಹತ್ರ ಕೂತ್ಕೊಳ್ಳೋದು, ಎಲ್ಲೂ ಓಡಾಡದೇ ಇರೋದು ಇನ್ನೂ ಹೆಚ್ಚು ಸಮಸ್ಯೆಗಳಿಗೆ ಅದು ಕಾರಣ ಆಗ್ತದೆ. ಹೀಗಾಗಿ ಸಣ್ಣ ಪುಟ್ಟ ಲೂಸ್ನಿಂಗ್ ಎಕ್ಸಸೈಸ್ಗಳನ್ನು, ವ್ಯಾಯಾಮವನ್ನು ಮತ್ತು ವಾಕಿಂಗನ್ನು ಮಾಡ್ತಾ ಇರಬೇಕು. ಇನ್ನು ಇದರ ಜೊತೆಗೆ ನೀವೇನು ಮಾಡಬೇಕು, ಸಾಧ್ಯವಾದರೆ ಸಿಕ್ಕರೆ ದೇಸಿ ಹಸುವಿನ ತುಪ್ಪವನ್ನು ಆಹಾರದಲ್ಲಿ ಹೆಚ್ಚು ಬಳಸಬೇಕು. ಇದರಿಂದ ಏನಾಗ್ತದೆ, ದೇಹದ ಸ್ನಿಗ್ಧತೆ ಹೆಚ್ಚಾಗ್ತದೆ, ಜಾಯಿಂಟ್ಗಳಲ್ಲಿ ಮೃದುತ್ವ ಬರ್ತದೆ, ಸರಿಯಾಗಿ ವರ್ಕ್ ಆಗಲಿಕ್ಕೆ ಸಹಾಯ ಮಾಡ್ತದೆ. ಹೀಗಾಗಿ ತುಪ್ಪವನ್ನು ದೇಸಿ ಹಸುವಿನ ತುಪ್ಪ ಇರಬೇಕು. ಈ ಪ್ಯಾಕ್ಡ್ ಐಟಮ್ಗಳ ಮೇಲೆ ಹೆಚ್ಚು ಭರವಸೆ ಬೇಡ. ಸಾಧ್ಯವಾದಷ್ಟು ನಿಮ್ಮ ಮನೆ ಅಕ್ಕಪಕ್ಕ ಅಥವಾ ಈ ಗೌಳಿಗಳಿದ್ರೆ, ಹಾಲು ಮಾರುವವರಿದ್ದರೆ ಏನು ಮಾಡಬೇಕು, ಅಂಥವರಲ್ಲೇ ನೀವು ಕೇಳಿ ಪಡೆದು ತುಪ್ಪವನ್ನು ಪ್ರತಿನಿತ್ಯ ಸೇವಿಸೋದ್ರಿಂದ ನಿಮ್ಮ ಈ ಸಮಸ್ಯೆ ಕಡಿಮೆ ಮಾಡ್ಕೊಳ್ಬಹುದು. ಅದರ ಜೊತೆಗೆ ವಾತವನ್ನು ಹೆಚ್ಚಿಸುವಂಥ ಆಹಾರ ಪದಾರ್ಥಗಳನ್ನು ಬಿಟ್ಟು ಸ್ನಿಗ್ಧತೆಯನ್ನು ಹೆಚ್ಚು ಮಾಡುವಂಥ ಆಹಾರ ಪದಾರ್ಥಗಳನ್ನು ಹೆಚ್ಚು ಸೇವಿಸಬೇಕು. ಅದರ ಜೊತೆಗೆ ನಿಯಮಿತ ಪ್ರಮಾಣದ ವ್ಯಾಯಾಮ, ವಾಕಿಂಗು, ಹಲವಾರು ಟಿಪ್ಸ್ಗಳನ್ನು ಫಾಲೋ ಮಾಡೋದ್ರಿಂದ ನಿಮ್ಮ ಈ ಕೀಲು ನೋವು ಸಮಸ್ಯೆನ ಕಡಿಮೆ ಮಾಡ್ಕೊಳ್ಳಬಹುದು. ಇದು ಸಹಜವಾಗಿ ನೀವು ಮನೆಯಲ್ಲಿ ಪ್ರಯತ್ನ ಮಾಡಿ ನೋಡ್ಬೋದು. ಇದಕ್ಕೂ ಕಡಿಮೆ ಆಗದೇ ಇದ್ದರೆ ನೀವು ವೈದ್ಯರನ್ನು ಸಂಪರ್ಕ ಮಾಡಬಹುದು. ಇವೆಲ್ಲವೂ ಕೂಡ ವಯೋಸಹಜ ಕಾಯಿಲೆ ಆಗಿರೋದ್ರಿಂದ ಏನಾಗ್ತದೆ, ತುಂಬ ದೀರ್ಘಕಾಲದವರೆಗೂ ಇರುವಂಥ ಸಮಸ್ಯೆಗಳಿವೆಲ್ಲವೂ. ಹೀಗಾಗಿ ನೀವೇನು ಮಾಡಬೇಕು, ದೀರ್ಘಕಾಲದ ಸಮಸ್ಯೆಗಳಿಗೆ ನೀವು ಆಯುರ್ವೇದದಲ್ಲಿ ಚಿಕಿತ್ಸೆನ ತೆಗೆದುಕೊಳ್ಳೋದು ಉತ್ತಮ. ಯಾಕಂತ ಹೇಳಿದ್ರೆ ಅಲೋಪತಿಗಳಿಂದ ಏನಾಗ್ತದೆ, ಎಮರ್ಜೆನ್ಸಿ ಒಂದು ಕಾಲದ ಒಂದು ಕಾಲಘಟ್ಟದಲ್ಲಿ ಸಮಯದಲ್ಲಿ ನೀವು ಅಲೋಪತಿ ಚಿಕಿತ್ಸೆನ ತೆಗೆದುಕೊಂಡ್ರೂ ಕೂಡ ಪರ್ಮನೆಂಟಾಗಿ ನೀವು ಅದಕ್ಕೆ ಮೆಡಿಸಿನ್ ತೆಗೆದುಕೊಳ್ಬೇಕು, ಕೊನೆವರೆಗೂ ಈ ನೋವನ್ನು ನಾವು ತಡ್ಕೊಳ್ಬೇಕು, ಇದರಿಂದ ನಾವು ಪಾರಾಗಬೇಕು ಅಂತ ಹೇಳಿದ್ರೆ ಆಯುರ್ವೇದದ ಚಿಕಿತ್ಸೆ ಸೂಕ್ತ ಅನ್ನೋ ಮಾತನ್ನು ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.